ಆ ಅಮ್ಮ ಕತ್ತರಿಸಿ ನನಗೆ ನೋಡಿದ್ರೆ ನೀವು ಒಳ್ಳೆಯವ್ರ ತರ ಕಾಣಿಸ್ತಾ ಇದೆ ಅಣ್ಣ, ಎಲ್ಲಾರು ಕೆಟ್ಟ ದೃಷ್ಟಿಯಿಂದ ನೋಡ್ಲತ್ತಾರ ಇಲ್ಲಿ.
ಹ್ಮ್
ಒಂದೊಂದು ಟೈಮ್ ನಮಗೆ ಕಣ್ಣ ಅಷ್ಟು ಜನ ಬಂಧು ಬಳಗ ಎಷ್ಟು ಗಳಿಸಿರ್ಬೋದು, ದುಡ್ಡು ಮಕ್ಕಳು ಎಲ್ಲ ಗಳಿಸಿರ್ಬೋದು. ಲಾಸ್ಟಿಗೆ ಇವ್ನು ಮಣ್ಣಾಗ ಇಡಕತ್ತೀರ, ಅಟ್ಲೀಸ್ಟ್ ಮೋತಿ ನೋಡೋಕಾದ್ರೆ ಯಾರು ಬರಲ್ಲ ಯಾರಲ್ಲ ಅಂತ ನಮ್ಮ ಮನ್ಸಿಗೆ ಅನಿಸ್ತದೆ ಸರ್.
ಹ್ಮ್
ಹಾಗಾಗಿ ನಾನು socialmediaದಲ್ಲಿ ಎಲ್ಲ ಫೇಸ್ಬುಕ್ನಾಗ ಹಾಕ್ಬಿಡ್ತೀನಿ.
ಹ್ಮ್
ಯಾರು ಬಂದು ತೊಗೊಂಡು ಹೋಗ್ತಾರೆ, ಅಟ್ಲೀಸ್ಟ್ ಬಂದು ತೊಗೊಂಡು ಹೋದ್ರೆ ಹೋಯ್ತಾರೆ ಒಬ್ಬೊಬ್ರು ಒಬ್ಬೊಬ್ರು ಎಲ್ಲ.
ಒಯ್ಯಲ್ಲ ಯಾರು? ಜಾಸ್ತಿ ಒಯ್ತಾರೆ, ಕಡಿಮೆ ಒಯ್ತಾರೆ?
ಕಡಿಮೆ ಒಯ್ಯೋದ ಜನ ಕಡಿಮೆ ಸರ್.
ಹ್ಮ್
ಇಲ್ಲಿಂದ ಕರ್ಕೊಂಡು ಹೋದ್ರೆ ಬಸ್ ಸ್ಟ್ಯಾಂಡಾಗ ಮತ್ತೆ ಅಲ್ಲೇ ಬಿಟ್ಟು ಬೇರೆ ಬಸ್ಸಿಗೆ ಏರಿ ಹೋಗ್ಬಿಡ್ತಾರೆ.
ಹ್ಮ್
ಯಾಕಂದ್ರೆ ನಾವು ಫೋನ್ ಮಾಡಿ ಕರೆದಕ್ಕೆ ಅವ್ರು ಬರ್ತಾರೆ ಅಷ್ಟೇ, ಮನೆಗೆ ಬರ್ತಾನೆ ಒಯ್ಯಲ್ಲ.
ಹ್ಮ್ ಹ್ಮ್ ಎಷ್ಟು ಪಾಪಿ ಜನಗಳು ಗೊತ್ತಾ?
ಈ ಎಲ್ಲ ಜನ್ರೇಷನ್ ಕೆಟ್ಟ ಸರ್.
ಹ್ಮ್ ಈ ಇರಲಿ. ಹಾಂ, ಈ ಕೋರ್ಟ್ ಕೇಸ್ ಎಲ್ಲ ಏನಾದರೂ ಬಂತು ಮಾಡಿತ್ತಂದ್ರೆ ಎಲ್ಲ ಸಾಕ್ಷಿದಾಗೆಲ್ಲ ನಿಮ್ಗೆ ಹಾಕ್ತಾರಲ್ಲ.
ಹಾಂ, ಹೋಗ್ತೀವಿ ಸರ್.
ಹಾಂ,
ಸಾಕ್ಷಿ ಎವಿಡೆನ್ಸ್ ಬಂದು ಅಂದರೆ ಹೋಗ್ತೀವಿ. ಅಲ್ಲಿ ಕೇಳ್ತಾರೆ, ಹೆಂಗಪ್ಪ ನೀ ಏನು ಮಾಡಿದೆ ಅಂತ ಕೇಳಿದ ನಂತರ, ನಾ ಸೋಷಿಯಲ್ ಸಮಾಜ ಸೇವೆ, ನಾವು ಆಟೋ ಡ್ರೈವರ್ ಸರ್, ಅವ್ರು ಯಾರೂ ಬರಲಿಲ್ಲ, ನಾವು ಮಣ್ಣು ಮಾಡಿದ್ವಿ.
ಅಲ್ಲ, ನೀವು ಪಾಪ ನಿಮ್ಮದು ದುಡಿಯೋದೇ ಒಂದು ದಿನದ ಕಮಾಯಿ ಮೇಲೆ ನೀವು ಜೀವನ ಸಾಗಿಸ್ಬೇಕು. ಮತ್ತು ಕೋರ್ಟ್ ಬೇರೆ ಬೇರೆ, ಈ ಸರ್ವಿಸ್ ಬೇರೆ ಮತ್ತು ಕೋರ್ಟ್ ಬೇರೆ
ಬರ್ತಾವೆ ಸರ್, ಒಂದೊಂದು ಮಾಡ್ಬೋದು,
ಮಾಡಬೇಕು.
ಮಾಡಬೇಕು ಸರ್. ಇದರಲ್ಲಿ ಒಳ್ಳೇದು ನಂತರ ಕೆಟ್ಟದು ನಂತರ ಅವನಿಗೆ ಯಾಕೆ ಬೇಕಲ್ಲೇ ಮನಿ ಮಠ ಬಿಟ್ಟು ಅವ್ರು ಸುಮ್ಮನೆ ಫಾಲ್ಟ್ ಮಾಡ್ಕೊಂಡ್ ಕೂತಾರೆ.
ಹ್ಮ್ ಹ್ಮ್ ಅವ್ರು ಮಾಡಲ್ಲಲ್ಲ.
ಕೆಲವ್ರು ಅನ್ನೋರು ಇರ್ತಾರೆ, ಕೆಲವು ಅವ್ರು ಮಾಡಲ್ಲ, ಮಾಡ್ಲಾರ್ದವ್ರು ಇವೆಲ್ಲ ಬರೋದು.
ಅಲ್ಲ, ನಾವು ಮಾಡ್ತೀವಿ, ಅವನಿಗೆ ಯಾಕೆ ಬೇಕಲೆ ಅಂತ ಅನ್ನೋರು ಅವ್ರು ಮಾಡಲ್ಲಲ್ಲ.
ಅವ್ರವ್ರು ಸರ್ ಮಾಡಲ್ಲ.
ಕಾಸು ಅವ್ರ ತಂದೆ ತಾಯಿಗೆ ಅವ್ರು ಮಾಡಲ್ಲಲ್ಲ.
ಅವ್ರ ಹೊಟ್ಟೆ ಕಿಚ್ಚಿಗೆ ಅವೆಲ್ಲ,
ಹ್ಮ್ ಹಾ, ಹೊಟ್ಟೆ ಕಿಚ್ಚಿಗೆ
ಹೊಟ್ಟೆ ಕಿಚ್ಚಿಗೆ ಅವೆಲ್ಲ. ಯಾಕ ಅವ ಬೆಳೀತಾ ಇದ್ದಾನೆ, ಅವ ಮಾಡ್ತಾ ಇದ್ದಾನೆ, ಮಾಡ್ತಾನಪ್ಪ ಅಂತ ಸಪೋರ್ಟ್ ಮಾಡಲ್ಲ, ಮಾಡಲ್ಲ.
ಮಾಡಲ್ಲ.
ಅವ್ರು ಫ್ಯಾನ್ ಬಂದ್ ಮಾಡ್ತಾನೆ, ಮಾಡಲ್ಲ ಅವ್ರನ್ನ.
ಬೇಡ. ಹ್ಮ್ ಹ್ಮ್
ಅವನಿಗೆ ಯಾಕೆ ಬೇಕು ಬಿಡು ಮಾರಾಯ, ಇವೆಲ್ಲ ನನಗೆ ನೊಂದಿನ ಸರ್. ನಾನು ಭಾಳ ನೋಡಿ ಒಬ್ಬೊಬ್ರು ಹೆಣ್ಮಕ್ಳು ಬಿಟ್ಟು ನೋಡ್ರಿ ನನಗೊಂದು ಸರ್ತಿ, ಇವನು ಹೆಂಗದ, ಇವನ್ ಕ್ಯಾರೆಕ್ಟರ್ ಚೆನ್ನಾಗ್ಯದ ಏನಿಲ್ಲ.
ಹ್ಮ್ ಹ್ಮ್ ಅಂತಾರ ಜನ. ಹ್ಮ್ ಹ್ಮ್ ಎದಕ್ರಿ ಅವೆಲ್ಲ?
ಹೌದು ಸರ್, ನನಗೆ ಅನುಭವ ಆಗಿದಾವೆ.
ಎದಕ್ಕೆ ಅವೆಲ್ಲ ಯಾಕೆ ಮಾಡ್ಬೇಕು?
ಕೆಡಿಸ್ಬೇಕಂತ
ಕೆಡಸ್ಲಾಕ ನೀವು ಕೆಟ್ಟ ಕೆಲಸ ಮಾಡ್ಲತ್ತಿಲ್ಲಲ್ಲ,
ಸರ್. ನೀವು ಒಳ್ಳೆಯವ್ರು ಇದ್ದೀರಿ, ನಾಲ್ಕು ಮಂದಿ ಒಳ್ಳೇದು ಮಾಡ್ಲತ್ತಿದ್ದಿ, ನೀನು ಸಮಾಜದಾಗ ಎಲ್ಲರೂ ಯಾಕೆ ಗುರುಸ್ತಾ ಇದ್ದಾರ, ಒಳ್ಳೇದು ಮಾಡೋಕ್ಕಿಲ್ಲ ಕೆಲವರು.
ಒಳ್ಳೆ ಮಾಡೋದು ಬೇಡ.
ನನಗೆ ನಿಮ್ಗೆ ಆಗ್ಲಾರ್ದವ್ರು ದುಶ್ಮನ್ರು ಎಲ್ಲಿರ್ತಾರಂದ್ರೆ ಇರ್ತಾರಲ್ಲ, ಅಲ್ಲಿ ಬಾಜು ಬಾಜು ಇರ್ತಾರಂತಾರಲ್ಲ ಅಂಥವ್ರು.
ಹ್ಮ್ ಹ್ಮ್
ಒಬ್ಬೊಬ್ರು ಹೆಣ್ಮಕ್ಳು ಬಿಟ್ಟು ಕಳಿಸಿದಾರಲ್ಲ ಆಗ್ತಾರ ಸರ್.
ಅಲ್ಲ, ಒಳ್ಳೆ ಕೆಲ್ಸಕ್ಕೆ ಅಡ್ಗಲ್ ಹಾಕ್ತಾರೆ
ಅವ್ರು ಬೆಳೆದ ನೋಡಿ ಎಳೆಯರೇ ಜಾಸ್ತಿ ಈಗಿನ ಎಲ್ಲ ಕಡೆ ಇದೆ.
ಅಂದ್ರೂ ನೀವು ಎದೆಗುಂದಿಲ್ಲ.
ಯಾಕೆ ಮಾಡೋದು ಸರ್? ನಾವು ಮಾಡೋದು ಕರೆಕ್ಟಾಗಿತ್ತಂದ್ರೆ ನಾವು ನಿಯತ್ತಾಗಿ ಯಾಕೆ ಅನ್ಸ್ಬೇಕು?
ಹ್ಮ್
ನಾವು ಮಾಡೋ ನಿಶ್ಚಯ ಕರೆಕ್ಟಾಗಿದೆ. ನನಗೆ ಏನಾದ್ರೂ ತ್ರಾಸಾದ್ರೆ ನನ್ನ ತ್ರಾಸು ನಾನೇ ನುಂಗ್ಬೇಕು, ಇನ್ನೊಬ್ರಿಗೆ ಹೇಳಕ್ಕೆ ಬರಲ್ಲ.
ಹ್ಮ್
ಅದು ನಮ್ಮದು, ನನ್ನ ಜೀವ, ನಾವು ಏನಾರು ಮಾಡ್ಬೇಕು. ಅವ್ರು ಅಂತಾರ ಇವ್ರು ಮಾಡ್ತಾರಂತಂದ್ರೆ ತಲೆಯಲ್ಲಿ ಕೊಟ್ರಂದ್ರೆ ನಾ ಇಲ್ಲಿ ತನ ಮಾಡ್ತಿಲ್ಲ, ಈ ಥರ ನನಗೆ ಕರಿತಿಲ್ಲ, ಯಾರನ್ನೂ ಗುರ್ಸ್ತಿಲ್ಲ ಮತ್ತು ಅಲ್ಲೇ ಸೆಂಟ್ರಿಂಗ್ ಹೊಡ್ಕೊತಾನೆ ಕುಂದಿರ್ಬೇಕಾಗಿತ್ತು ನಾನು.
ಹೌದು.
ನೀವು ಒಂದು ಹೆಜ್ಜೆ ಮುಂದಿಟ್ರೆ ಅಂತೇಳಿ ನೀವು ಇದೆಲ್ಲ ಮಾಡ್ಲಿಕತ್ತೀರಿ.
ಸಾಧ್ಯ ಸರ್. ಡಾಕ್ಟ್ರ್ ನೋಡ್ರಿ, ಇಷ್ಟು ನಾನು ಯಾವಾಗೇ ಒಂದಾಗಲಿ ಎರಡಾಗಲಿ ಡಾಕ್ಟರ್ಸ್ ಅವ್ರು ನಾನು ಫೋನ್ ಮಾಡಿದರೆ ಒಂದೇ ಫೋನಿಗೆ ಒಂದೇ ರಿಂಗಿಗೆ ಎತ್ತಾರೆ ಎಲ್ಲ ಡಾಕ್ಟರ್ಸ್. ಒಬ್ಬರು ಯಾದಗಿರಿ ಡಿಸ್ಟಿಕ್ದಾಗ ನಾನು ಎಲ್ಲರ ನಂಬರ್ ಡಾಕ್ಟರ್ ಹತ್ರ ಅದ.
ಓ. ಹ್ಮ್
ಸರ್, ನಾ ಆಟೋ ಡ್ರೈವರ್ ಸಾಂಗ್ಲೇನಿದ್ದೇನೆ. ಹಾಂ ಹೇಳಪ್ಪ ಸರ್, ಪೇಷಂಟ್ ರಾತ್ರಿ ಅದ ಹಾಸ್ಪಿಟ್ಲ್ ಯಾವ ತೆರೆಯಲಾಗಿದೆ ಸರ್, ಬರ್ರಿ ಸರ್.
ಹ್ಮ್
ಇಮಿಡಿಯೇಟ್ಲಿ ಅದು ಹೇಳ್ತಾರೆ. ಡಾಕ್ಟರ್ ರಾಯಚೂರ್ಕರ್ ಸರ್ ಅಂತಾರೆ, ಗುಡ್ ಪರ್ಸನ್ ಸರ್ ಅವರು.
ಹ್ಮ್
ನಾನು ಒಂದು ಫೋನ್ ಮಾಡಿದರೆ ಕರ್ಕೊಂಡು ಬಾ ಫಸ್ಟ್ ಅಂತಾರೆ, ಅಷ್ಟು ಕೋಪ್ರೇಟ್ ಮಾಡ್ತಾರೆ.
ಹ್ಮ್.
ನಾನು ಯಾವಾಗೇ ಆಗಲಿ ಯಾವಾಗೇ ಇರಲಿ ಅವ್ರು ನಾನು ಫಸ್ಟ್ ಅವರೊಬ್ಬರು ನನಗೆ ಪರಿಚಯ ಆದವರು ಡಾಕ್ಟರ್ಸ್ ಇದ್ದಾರೆ.
ಯಾವಾಗೆ ಎಷ್ಟೇ ರಾತ್ರಿ ಇರಲಿ. ಹ್ಮ್
ಆಮೇಲೆ ಬರ್ತಾ ಬರ್ತಾ ಎಲ್ಲರೂ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ ಪರಿಚಯ ಆದರೆ ನನಗೊಂದು ವ್ಯಾನ್ ಕೊಟ್ಟರು.
ಹ್ಮ್
ಡಾಕ್ಟರ್ ನೀಲಾ ಮೇಡಮ್ ಅವರು ಅಂತ ಒಂದು ವ್ಯಾನ್ ಕೊಟ್ಟರು ನನಗೆ.
ಹ್ಮ್ ಹ್ಮ್.
ಅವ್ರದ್ದು ಒಂದು ಹಳೆ ವ್ಯಾನ್ ಇತ್ತು,
ಫ್ರೀಯಾಗಿ ಕೊಟ್ರು ನಿಮ್ಗೆ?
ಫ್ರೀ ಆಗಿ ಕೊಟ್ಟರು ಸರ್.
ಹ್ಮ್
ಸುನಿಲ್ ಕುಮಾರ್ CS ಒಂದೊಂದು ಜಿಲ್ಲಾ ಪಂಚಾಯತಿ CO ಇದ್ದರು ಅವ್ರು ಇಲ್ಲಿ ಯಾದಗಿರಿಗೆ.
ಹ್ಮ್
ಅವರು ಸಂಡೇ ಪಾರ್ಟಿಗೆ ಹೋಗಿದ್ದರು.
ಹ್ಮ್
ಅವರು ಸುನಿಲ್ ಸರ್ ಅವ್ರು ಅವರು ಕರೆದ್ರು. ಅವ್ರಿಗೆ ಗೊತ್ತಿತ್ತು ನಾನು ಸೋಷಿಯಲ್ ಸಮಾಜ ಸೇವೆ ಮಾಡೋದು, ಗುಡ್ ವರ್ಕರ್, ಆಟೋ ಡ್ರೈವರ್ ಅಂತ. ನಾನು ಹಿಂಗೆ ಚಪ್ಪಲ್ ಬಿಡೋ ಜಾಗದಲ್ಲಿ ನಿಂತಿದ್ದೆ ಸರ್.
ಹ್ಮ್
ಸ್ಟೇಜ್ ಮೇಲೆ ಕರೆದು ನನಗೆ ಹಾರ ಹಾಕಿ ಸನ್ಮಾನ ಮಾಡಿ ಅವರೆಲ್ಲರಿಗೂ ಇಂಟರ್ವ್ಯೂ ಪರಿಚಯ ಮಾಡಿಸಿ, ಒಬ್ಬ ಆಟೋ ಡ್ರೈವರ್ ಅಲ್ಲಿ ತನಕ ಪರಿಚಯ ಮಾಡಿಸ್ಕೊಟ್ರೆ ನನಗೆ ಎಷ್ಟು ಇದ್ದಿದ್ದು ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಅದೇ ಸಂದರ್ಭಕ್ಕೆ ಡಾಕ್ಟರ್ ನೀಲಾ ಮೇಡಮ್ ಅವ್ರಂತ ನನ್ನ ಬಲ್ಲಿರ್ತಕ್ಕಂಥ ಆಂಬುಲೆನ್ಸು ಆಟೋದಲ್ಲಿ ಹೋಗ್ತಾರಲ್ಲ, ಇವರಿಗೆ ನಾನು ಗಿಫ್ಟ್ ಆಗಿ ಕೊಡ್ತೇನೆ ಈ ಸಂದರ್ಭದಲ್ಲಿ ಅಂತೇಳಿ ಅವ್ರಿಗೆ ನಾನು ಕೊಟ್ಟಿರೋದು ಸರ್.
ಹ್ಮ್. ವಾ ವಾ ವಾ. ಅದು ಅದ ನಿಮ್ಮಲ್ಲಿ ನಾನು ಅದು ನಡೆಸ್ತೀರಿ?
ಅದ ರೀ ಸರ್. ಏನಾದರೂ ಹಾಂ, ನಾನು ಯಾವ್ದಾನ ಪೇಷಂಟ್ ಬಂದು ಅಂದರೆ ಒಯ್ತೀನಿ.
ಹ್ಮ್.
ಆದರೆ ಈಗ ಸ್ವಲ್ಪ ಕರೋನ Free sir.
Free of cost.
ಅದಕ್ಕೆ ಡೀಸೆಲ್ ಹಾಕ್ಸ್ಕೊಂಡ್ ಹೋಗ್ಬೋದು.
ಹ್ಮ್.
ಚಿಕ್ಕ ಸಮಸ್ಯೆಗಳು ಹೆಂಗಂದ್ರೆ, ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ಏನೋ ಸಣ್ಣ ಮಿಸ್ಟೇಕ್ದಲ್ಲಿ ಆಗಿ ಇಡೀ ಲೈಫ್ ಸಂಸಾರ ಹಾಳಾಗ್ತದೆ.
ಹಾ ಹಾ.
ಅಂಥದ್ರಲ್ಲಿ ಆ ಹೆಣ್ಮಗಳು ಮನೆ ಬಿಟ್ಟು ಬಂದಿಳು.
ಹ್ಮ್
ಬಂದ್ಮೇಲೆ ರೈಲ್ವೆ ಸ್ಟೇಷನ್ ಹತ್ರ ಕುಂತಳು.
ಹ್ಮ್
ರೈಲ್ವೆ ಸ್ಟೇಷನ್ ತಗೊಂಡ ಅವರು ನನಗೆ ಒಬ್ರು ಹೆಣ್ಮಕ್ಳು ನೋಡೋಕ್ ಚೆನ್ನಾಗಿದ್ದಳು. ಆ ಯಮ್ಮ ಮಾತಾಡ್ಸ್ಬೇಕಾದ್ರೆ ನಾವು ಸ್ವಲ್ಪ ಅಂಜಿ ಅಂಜಿ ಮಾತಾಡ್ಸ್ಬೇಕಾಗಿತ್ತು.
ಹ್ಮ್
ಆ ಯಮ್ಮ ಕತ್ತರಿಸಿ ನನಗೆ ನೋಡಿದ್ರೆ ನೀವು ಒಳ್ಳೆಯವ್ರ ತರ ಕಾಣಿಸ್ತಾ ಇದೆ ಅಣ್ಣ, ಎಲ್ಲಾರು ಕೆಟ್ಟ ದೃಷ್ಟಿಲಿಂದ ನೋಡ್ಲತ್ತಾರ ಇಲ್ಲಿ.
ಹ್ಮ್
ಒಂದ್ ನಾಲ್ಕೈದು ಜನ ಆ ಯಮ್ಮನಿಂದ ಅತಿ ಬಿದ್ರೆ ನಾ ಹುಡುಗರಿಗೆ ಬೈದಿದ್ದೆ.
ಹ್ಮ್
ಬೈದ್ಮೇಲೆ ಅಣ್ಣ ನೀನ್ ಕೆಟ್ಟ ದೃಷ್ಟಿಯಿಂದ ನೋಡೋರು ಬಹಳ ಜನ, ಒಂದ್ ಇಷ್ಟು ಒಳ್ಳೆ ತರ ಕಾಣಕತ್ತೀನಿ, ನಿನ್ ಮುಂದೆ ನಾನು ಎರಡು ಮಾತು ಹೇಳ್ಬೋದು ಅಣ್ಣ, ದಯವಿಟ್ಟು ತಪ್ಪು ತಿಳ್ಕೊಬೇಡ ಅಂತ.
ಹ್ಮ್.
ಸರಿ ಹೇಳಮ್ಮ ಅಂತಂದ. ನಾನು ಇಲ್ಲಿಂದ ಫಸ್ಟ್ ನಿಮ್ ಮನೆ ಕರ್ಕೊಂಡು ಹೋಗಂದ.
ಹಾ
ನಿಮ್ ಮನೆ ಕರ್ಕೊಂಡು ಹೋಗಿ ಯಾಕಮ್ಮ ಅಂತ. ಅಣ್ಣ ನನಗೆ ಎಲ್ಲ ಸೈನ್ಸೇ ನೋಡೋದಾಗಲಾಗ್ಯದ, ನನ್ ಗಂಡನ್ ಕೂಡ ಜಗಳ ಆಡಿ ನಾನು ಏನೋ ಸಣ್ಣ ತಪ್ಪಿಗೆ ಹೊರಗೆ ಬಂದಿಲ್ಲ ಅಂದ್ಮೇಲೆ ನಮ್ಮ ಮನೆ ಕರ್ಕೊಂಡು ಬಂದೆ ಸರ್.
ಹ್ಮ್.
ನಮ್ಮ ಮನೆ ಕರ್ಕೊಂಡು ಬಂದು ಒಂದಿನ ನಮ್ಮ ಮನೆಯಾಗ ಇಟ್ಕೊಂಡು 2 ದಿನ ನಮ್ಮ ಮನೇಲಿ ಇದ್ರು ನಮ್ಮ ಅಕ್ಕದವ್ರು ಕೂಡ ನಮ್ಮ ತಂಗಿಯವ್ರು ಕೂಡ.
ಹಾ ಹಾ
2 ದಿನ ಮನೆಗೆ ಬಿಟ್ಟು ಆಮೇಲೆ ಮಾರ್ನಿಂಗ್ ಆಯ್ತು, ನಾನು ಊರಿಗೆ ಹೋಗ್ತೀನಿ ಅಂದ್ಮೇಲೆ ಅವ್ರ ಗಂಡವ್ರಿಗೆ ಹಚ್ಚಿದ್ರು, ನಿಮ್ಗೆ ಗೊತ್ತಾದ ನಮ್ಮಂತ.
ಹಾ.
ಅಣ್ಣ ನೀ ಬರಕ್ ಹೋಗ್ಬೇಡ, ನೀ ಬಂದ್ರೆ ಮತ್ತೆ ನಿನ್ ಮೇಲೆ ಸಂಶಯ ಪಡ್ತಾನ, ನಾ ಊರಿಗೆ ಹೋದ್ ಅಂದ್ಮೇಲೆ ನಮ್ಮ ಅಮ್ಮವ್ರು ಅವ್ರಿಗೆ ಬಟ್ಟೆ ಗಿಟ್ಟಿ ತಗೊಂಡ್ ಬಂದು ಅವ್ರ ಊರಿಗೆ ಕಳಿಸಿದ್ರು.
ಓಕೆ.
ಆ ಅಮ್ಮ ಯಾವಾಗ ಆದ್ರೂ ನಾನು ಫೇಸ್ಬುಕ್ ನಾಗ ನೋಡಿದ್ರೆ ನನ್ನ ನಂಬರ್ ಸಿಗ್ತಲ್ಲ, ಫೋನ್ ಹಚ್ತಾರೆ ಸರ್, ಅಣ್ಣ ಆರಾಮಿದ್ದೀನ ಅಂತ.
ಹಾ ಹಾ.
ಆರಾಮ್.
ಅಣ್ಣ, ನಿನ್ನ ಪುಣ್ಯ ನಾನು ಯಾವತ್ತೂ ಮರಿಲ್ಲ ಅಣ್ಣ. ಒಂದಿನ ನೀನ್ ನನಗ್ ಸಿಗ್ಲಿಲ್ಲ ಅಂದ್ರೆ ನಾನು ಹಾಳಾಗಿ ಬಿಡ್ತಿದ್ದೆ ನನ್ನ ಸಂಸಾರ ಕೂಡ.
ಹಾ.
ಅದೊಂದು ಇನ್ಸಿಡೆಂಟ್ ಭಾರಿ ಆಗಿದೆ ಸರ್, ಅದು ಮರೆಯಕ್ಕಾಗಲ್ಲ, ಅದು ನೆನ್ಸಕ್ಕಾಗಲ್ಲ.
ಈಗನು ಮಾತಾಡ್ತಾರೆ ನಿಮ್ಗೆ ಅವ್ರು ಫೋನ್ ಮಾಡಿ?
ಏ ಆಡ್ತಾರೆ ಸರ್, ಫೋನ್ ಮಾಡ್ತಾರೆ.
ಮತ್ತೆ ಆ ರೀತಿ ಮತ್ತೆ ಬೇರೆ ಯಾವ್ದಾದ್ರು ಘಟನೆ?
ಬೇರೆ ಘಟನೆಗಳನ್ನ ಅದಾವ ಸರ್ ನಿಜ ಅಂದ್ರೆ ಬಹಳ ಬಹಳ. ಆದ್ರೆ ನಾನು ಈಗ ನೋಡ ಅಷ್ಟು ಈ ಟೈಮ್ನಾಗ ನನಗೆ ಜ್ಞಾಪಕ ಬರೋನೇ ಅವರು.
ಹ್ಮ್.
ಅವ್ರಾಗಿ ಅವ್ರು ನನಗೆ ಫೋನ್ ಮಾಡಿದಾಗ ಅವಾಗ ನನಗೆ ದ್ಯಾಸ ಇರಲ್ಲ ನಿಮ್ಗೆ.
ಹಾ.
ಊಟ ಮಾಡಕ್ ಕುಂತಾಗ ಫೋನ್ ಹಚ್ತಾರ, ಯಾವ್ದಾನ ಒಂದ್ ಶಂಕರ್ನಾಗ್ ಸಾಂಗ್ ಬಂದಾಗ ಫೋನ್ ಹಚ್ತಾರ.
ಓಹೋ.
ಏ ಅಣ್ಣ, ನಿನ್ ಸಾಂಗ್ ಬಂತಣ್ಣ, ಅದಕ್ಕೆ ಫೋನ್ ಹಚ್ಚಿದೀವಿ ಅಣ್ಣ ಅಂತ ಒಂಥರ ಖುಷಿ ಅನಿಸ್ತದ.
ಹಾ.
ಶಂಕರ್ನಾಗ್ ಸಾಂಗ್ ಬಂದ್ ಕೂಡ್ಲೆ ಪಟ್ನ ಫೋನ್ ಹಚ್ತಾರ, ಒಬ್ರನ್ನೊಬ್ರು ಫೋನ್ ಬರ್ತದ.
ಹಾ.
ಮೊನ್ನೆ ಸಾಂಗ್ಲೇನ ಪಿಕ್ಚರ್ ಹಾಕಿದ್ರು. ಹುಬ್ಳಿದಾಗ ಒಬ್ರು ಇರ್ತಾರೆ ಮೇಡಮ್ ಅವ್ರು, ಇಲ್ಲೇ ಕಾಲೇಜ್ ಮಾಡ್ತಿದ್ರು. ನಮ್ಗ ಅವ್ರ ಒಂದ್ ಮಾರ್ಗದರ್ಶಿ ಸರ್ ನಿಜವಲ್ಲ
ಏ ಆನಂದ್ ಸೌದಿ ಅವ್ರು ಬಹಳ ಸೇವೆ ಅದ ರೀ.
ಸರ್. ಅವ್ರ ಫ್ಯಾಮಿಲಿ ಮಗ ಇದ್ದಂಗ್ರಿ.
ಹಾ.
ನಿನ್ನೆ ರಾತ್ರಿನೇ ಕೂತ್ ಮಾತಾಡಿದ್ವಿ, ಆದ್ರೆ ನೀವು ನಾಳೆ ಬರ್ತೀರ
ಆತನ್ಲಿಂತ ಎಷ್ಟೋ ಜನರ ಜೀವನ ಉಳ್ದದ.
ಸರ್. ಜೀವನ ಏನ್ರಿ, ಅವ್ ಆದ ನಂತರ ರಿಪೋರ್ಟರ್ದವ್ರಿಗೆ ಮರ್ಯಾದೆ ಅದ್ರಿ ಸರ್, ಇಷ್ಟನ್ನ ಹೇಳ್ತೀನಿ.
ಹಾ.